ಇಳಿದು ಬಾ ತಾಯಿ, ಬೇಂದ್ರೆಯವರ ಕುರಿತ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ. ಇಂದು ಎಷ್ಟನೇದ್ದು? 29ನೆಯ ಪ್ರಕರಣ. ಬೇಂದ್ರೆಯವರ ಕಾವ್ಯದಲ್ಲಿ ಅರವಿಂದರ ದರ್ಶನ ಬರೆದಂಥ ತಾಯಿ ಶ್ರೀ ಚೀನ ಮಂಗಳ, ಚೀನ ಮಂಗಳ ತಾಯಿ ಬರೆದಾರ. ಅವರು ಜಯನಗರದೊಳಗೆ, ಬೆಂಗಳೂರೊಳಗೆ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಮುಖ್ಯಾಧ್ಯಾಪಕರು, ಅಂದರೆ ಪ್ರಿನ್ಸಿಪಾಲ್ರಾಗಿದ್ದರು. ಅವರು ಸ್ವತಃ ಶ್ರೀ ಅರವಿಂದರ ಒಂದು ಭಕ್ತರು. ಅರವಿಂದರು ಮಾತೆಯವರು ಭಕ್ತರಾದ ಕಾರಣ ಈ ಲೇಖನದಲ್ಲಿ ಸುಮಾರು ಬಹಳಷ್ಟು ಕಡೆ ಅನ್ನೋಕ್ಕಿಂತ ಪ್ರಾರಂಭದಲ್ಲಿ ಅಂತೂ ಹೌದೇ ಹೌದು, ಸಾಕಷ್ಟು ಕಡೆ ಅವರು ಶ್ರೀ ಅರವಿಂದರ ಜೀವನ ದರ್ಶನವನ್ನು ನಮಗೆ ಪರಿಚಯಿಸ್ತಾರೆ. ಆದರೆ ನಮಗೆ ಬೇಕಾಗಿದ್ದು ಬೇಂದ್ರೆಯವರ ಕಾವ್ಯದಲ್ಲಿ ಅರವಿಂದರ ದರ್ಶನ ಅನ್ನುವುದು. ಕನ್ನಡದ ಹಲವಾರು ಕವಿಗಳ ಬಾಳಿನಲ್ಲಿ ಶ್ರೀ ಅರವಿಂದರ ಶಕ್ತಿಯ ಸಂಚಾರವಾಗಿದೆ. ಅರವಿಂದರ ಪ್ರಭಾವಕ್ಕೆ ಮಣಿದಿರುವ ಕವಿಗಳಲ್ಲಿ ಶ್ರೀ ಬೇಂದ್ರೆಯವರು ಒಬ್ಬರು, ಕುವೆಂಪು ಅವರೂ ಒಬ್ಬರು. ಬೇಂದ್ರೆಯವರ ಹೃದಯ ಸಮುದ್ರ ಕವನ ಸಂಕಲನದಲ್ಲಿಯ ಕವನಗಳನ್ನು ಓದಿದ ಯಾರಿಗೇ ಆದರೂ ಬೇಂದ್ರೆಯವರ ಬಾಳ ಪಥದಲ್ಲಿ, ಕಾವ್ಯ ಜೀವನದಲ್ಲಿ ಶ್ರೀ ಅರವಿಂದರ ಹಾಗೂ ಶ್ರೀ ಮಾತೆಯವರ ಪ್ರಭಾವ ಎಷ್ಟರ ಮಟ್ಟಿನದು ಎಂಬುದು ಅರಿವಾಗುತ್ತದೆ. ಈ ಯಾವುದದು ಈ ನಮ್ಮ ಅವರಿಗೆ ಸಾಹಿತ್ಯ ಕನ್ನಡ ಭಾರತದ ಸಾಹಿತ್ಯ ಇದರದ್ದು ಪ್ರಶಸ್ತಿ ಸಿಕ್ತಲ್ಲ ಬೇಂದ್ರೆ ಅವರಿಗೆ, ಆ ಸಂಪುಟದ ಹೆಸರು 5 ಕವನ ಸಂಕಲನಗಳು ಇರುವಂಥ ಅರಳು ಮರಳು ಅಥವಾ ಅರಳು ಮರಳಿ. ಆ ಸಂಪುಟದಲ್ಲಿದೆ ಹೃದಯ ಸಮುದ್ರ ಭಾಗ. ಇದು ಒಂದು ಕವನ ಸಂಕಲನವೇ. ಇಲ್ಲೇ ಅವರು ಶ್ರೀ ಬೇಂದ್ರೆ, ಶ್ರೀ ಅರವಿಂದರನ್ನು, ಶ್ರೀ ಮಾತೆಯವರನ್ನು ಆರಾಧಿಸಿ ಹಾಡಿದಂತಹ ಗೀತೆಗಳು ಉಂಟು. ಎಷ್ಟವ ಅಂದ್ರೆ ಅವ್ರು ಹಂಗೆ ಒಂದು ಲಿಸ್ಟ್ ಮಾಡಿದ್ದಾರೆ, ಇನ್ನೂ ಭಾಳವ. ಶ್ರೀ ಅರವಿಂದರಿಗೆ ಶ್ರೀ ಗುರುವೇ ನಾನಲೆಯುತ್ತಿದ್ದೆ ಶ್ರೀ ಗುರುಚರಣ ಅರವಿಂದ ಪಾದಾರವಿಂದಕ್ಕೆ ಚಿತ್ತ ಭಿತ್ತಿಯ ಚಿತ್ರ ಗುರು ನೆನೆದರೆ ಮಹಾಪ್ರಸ್ಥಾನ, ಶ್ರೀಮಾತೆಗೆ ಶ್ರೀಮದ ಶ್ರೀ ಮಾತೃಶ್ರೀಗೆ ಹೃಜ್ಜಾತೆ ಚಿನ್ಮಾತೆ, ಒಂದು ಹಲವು ಗಿರಿಶಿಖರ ಇವೇ ಮುಂತಾದ ಕವನಗಳಲ್ಲಿ ಶ್ರೀ ಅರವಿಂದರ ಶ್ರೀ ಮಾತೆಯರ ದರ್ಶನವಾಗುತ್ತದೆ ಬೇಂದ್ರೆಯವರ ಕವನಗಳ ಮುಖಾಂತರ.
ಆ ಹಿಜ್ಜಾತೆ ಚಿನ್ಮಾತೆ ಅಂತೂ ಈಗ ನಮ್ಮ ರೇಡಿಯೋದಾಗ ನಾವು ಯಾವ್ಯಾವಾಗಾರ ಕೇಳ್ತಾ ಇರ್ತೇವೆ, ಯಾವ್ಯಾವಾಗಾರ ಅದು ಬರ್ತಾ ಇರ್ತದೆ ಹಾಡು. ಅದು ಹಾಡು ಹಾಡಿದ್ದಾರೆ ಕೆಲವು ಗ್ರೂಪ್ ಸಾಂಗ್ಸ್ ಆಗಿಬಿಟ್ಟಿದೆ, ಅದು ಗ್ರೂಪ್ ಸಾಂಗ್ಸ್ ಆಗಿಬಿಟ್ಟಿದೆ, ಅದ್ಭುತವಾದಂಥ ಗ್ರೂಪ್ ಸಾಂಗ್ಸ್ ಆಗಿದೆ ಅದು. ಹೃಜ್ಜಾತೆ ಚಿನ್ಮಾತೆ ಅಂತ ಹೇಳಿದು. ಹೃಜ್ಜಾತೆ ಚಿನ್ಮಾತೆ ಹೃನ್ಮಾತೆ ಚಿಜ್ಜಾತೆ ಭಾರತ ನವಶಕ್ತಿ, ನಮ್ಮಾತ್ಮವೇ ಪರಮಾತ್ಮವೇ ಕರುಣಿಸುತ್ತವ ಭಕ್ತಿ, ಕರುಣಿಸುತ್ತವ ಭಕ್ತಿ. ಇದು ಅದರ ಪಲ್ಲ. ಆಮೇಲೆ ಇದೊಂದು ಅದ್ಭುತವಾದ ಒಂದು ಆತ್ಮಕ್ಕೆ ಶಕ್ತಿಗೆ ಭಕ್ತಿಪೂರ್ವಕವಾಗಿ ನಾವು ಮಣಿಯಲೇಬೇಕು. ಮಂಗಳಮಯ ಶುಭೋದಯದ ಹೊಸ ಅಭಯದ ಸ್ವಾತಂತ್ರ್ಯ ದಿನ ಅರವಿಂದರ ಜನ್ಮದಿನ. ಆ ದಿನ ಈ ನಮ್ಮ ದೇಶ ಸ್ವಾತಂತ್ರ್ಯ ಪಡೀತು. ಅದಕ್ಕೆ ಈ ಮಂತ್ರದ ಶಕ್ತಿ ನಾಡಿನ ಆತ್ಮವನ್ನು ತೆರೆದು ತೋರಿಸುವಂಥ ಶಕ್ತಿಯೂ ಆಗಿದೆ ಅಂಥೇಳಿ ಇಲ್ಲಿ ಮಂಗಳಾತಾಯಿಯವರು ಬರೀತಾರೆ. ಆಮೇಲೆ ಅನುಗಾಲವು ಹಿಂಗುರಿಯಲಿ ಭರವಸೆ ಬರುವಂತೆ, ನಿನ್ನಾತ್ಮದ ಒಳು ಮೂರ್ತಿಯ ಮೂಡಿಸುತ್ತಿರುವಂತೆ, ಜನ ಜನಕ್ಕೂ ಗೆಳೆನಾಡಿದು ಆತ್ಮವ ತೆರೆವಂತೆ, ನಡೆ ನಡಿಸೌ ನುಡಿ ನಡೆಸೌ ಮಾತೆಯ ಮಂತ್ರೋಕ್ತಿ, ಅರವಿಂದರ ಹೃಜ್ಜಾತೆ ಹೃತತಂತ್ರದ ಯುಕ್ತೆ. ಮುಂದೆ ಹಂಗೆ ಪ್ರಾರಂಭ ಆಗ್ತದೆ. ಆ ಅದ್ಭುತವಾದಂಥ ಗುರು ಗುರು ಶ್ರೀ ಗುರುವೇ ಅರುವೆ, ಅದು ಎಷ್ಟೋ ಶಾಲೆಯೊಳಗೆ ಪ್ರಾರ್ಥನಾ ಗೀತನೂ ಆಗಿದ್ದು ನನಗೆ ಕೊಂಡು ಬಂದದ್ದು. ಶ್ರೀ ಗುರುವೇ ಅರುವೆ ಶರಣಾಗಿ ಬರುವೆ, ಕರುಣೆಯನ್ನು ಕೋರಿ ಬರುವೆ, ಹೃತ್ಪ್ರಕೃತಿ ತಂದ ಕಿಡಿ ಹೂವುಗಳನ್ನು ಶ್ರೀಚರಣ ಕೆರೆಯುತ್ತಿರುವೆ. ಅದ್ಭುತ ಅದ್ಭುತ ಅದ್ಭುತವಾದಂಥ ಈ ಕವನಗಳ ಪರಿಚಯವನ್ನು ಇಲ್ಲಿ ಮಾಡಿಕೊಡ್ತಾರೆ. ಅವು ಭಾಳ ಅದ್ಭುತವಾದಂಥ ಕವನ. ಮುಂದೆ ಬೇಂದ್ರೆ ಅವರ ಬಗ್ಗೆ ಅವರೊಂದು ಅದ್ಭುತವಾದ ನಾಲ್ಕೇ ನಾಲ್ಕು ಸಾಲುಗಳ ಒಂದು ಅರವಿಂದರ ಬಗ್ಗೆ ಒಂದು ನಾಲ್ಕೇ ನಾಲ್ಕು ಸಾಲುಗಳ ಒಂದು ಕವಿತೆಯನ್ನು ಅವರು ಬರೆದಾರೆ. ಅದನ್ನು ನೀವು ಓದಿ ನನಗೆ ಆಶ್ಚರ್ಯ ಅನ್ನಿಸ್ತದೆ, ಇದೊಂದು ಅದ್ಭುತವಾದ ಕವನ ಅಂಥೇಳಿ. ನನಗೂ ಭಾಳ ದಿವಸದಿಂದ ಅದನ್ನು ಓದ್ತಾ ಇದ್ದಾಗ ಅದು ನಾಲ್ಕೇ ಸಾಲುಗಳ ಕವನ. ಅರವಿಂದನಾಭನ ಪಾದಾರವಿಂದಕ್ಕೆ ಹಸ್ತಾರವಿಂದವು ಬಾಗುತ್ತಿರೇ, ನಯನಾರವಿಂದವು ಮುಚ್ಚಿಕೊಂಡಿರುವಾಗ ಹೃದಯಾರವಿಂದವು ಅರಳಿದೆ.
ಆಸ್ಯಾರವಿಂದವೋ ನಲಿವನು ಸೂಸುವ ತೆರ ನಿನಗೆ ಸೂಸಲಿ ಮಂಗಲವೋ ಎಂದಿತು ಅರವಿಂದ ಪದಭೃಂಗ ಅರವಿಂದ ಅರವಿಂದಮಯವಾದ ಮಾನಸವು. ಎಷ್ಟೊಂದು ಅರವಿಂದ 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 ಎಷ್ಟು ಅದ್ಭುತವಾದ ಭಕ್ತಿಯಿಂದ ಹಾಡಿದ್ದಾರೆ ಅಂತಂದ್ರೆ ಆಶ್ಚರ್ಯ ಅನ್ನಿಸ್ತದಲ್ಲ. ಆಮೇಲೆ ಭಾಳ ಚಂದೆ ಅವರಿಗೆ ಚಿತ್ತ ಭಿತ್ತಿಯ ಚಿತ್ರ ಅಂತ ಒಂದು ಕವನದ ಬಗ್ಗೆ ಅವರು ಪರಿಚಯ ಮಾಡಿಕೊಡ್ತಾರೆ. ಓ ತಾಯಿ ತಂದೆ ಶಿವವೆಂಬೆ ನಿಮಗೆ ಕರುಗೊಳ್ಳುವ ಅರುವಿನಿಂದೆ, ನೀವಿತ್ತ ಪಾಲು ನಮಗದುವೆ ಹಾಲು ಕರುಳಾಯಿತು ಕರುವಿಗೆಂದೇ ಅಂಥೇಳಿ ಅರವಿಂದರ ಬಗ್ಗೆ. ಈ ಹೃದಯ ಸಮುದ್ರದ ಒಂದನೇ ಕವನ ನಾನು ಅದರ ಮುಟ್ಟೆ ಬಿಟ್ಟು ಹೋಗಿಬಿಟ್ಟೆ. ಅದು ನಮ್ಮ ಅಶ್ವತ್ಥವರು ಹಾಡ್ಯಾರ ಅದ್ಭುತವಾಗಿ. ಆದರೆ ಭಾಳಷ್ಟು ಮಂದಿಗೆ ಆ ಕವನ ಏನು ಯಾವುದು ಅಂಬೋದು ಗೊತ್ತೇ. ಅದೊಂದು ದೇವರು ಕರೀತಾ ಇದ್ದಾನಂಬೋದು ಇಷ್ಟೇ. ಅದು ಮುಖ್ಯವಾಗಿ ಅರವಿಂದರು ಒಮ್ಮೆ the hour of god ಅಂಥೇಳಿ ಒಂದು ಲೇಖನ, ಸಣ್ಣ ಒಂದೆರಡು ಒಂದೂವರೆ ಪುಟದ ಲೇಖನವನ್ನು ಬರೆದು ಕೊಟ್ಟಿದ್ರಂತೆ. ನನಗೆ ತಿಳಿದ ಮಟ್ಟಿಗೆ ಆ ಅವರ್ ಆಫ್ ಗಾಡ್ ಅದು ಬೇಂದ್ರೆ ಅವರಿಗೆ ಗೊತ್ತಾಗಿ ಅವರು ಅದರ ಮೇಲಿಂದ ಈ ಹಾಡನ್ನು ಬರೆದಾರ ಅಂತ ನನಗೆ ಅತ್ಯಂತ ಆತ್ಮೀಯರಾದ ಬೇಂದ್ರೆ ಆತ್ಮೀಯರಾದವರು ಹೇಳಿದರು ಅಂತ ಹೇಳ್ತೇನೆ ನಾನು. ಬಂಗಾರ ನೀರ ಕಡಲಾಚೆಗೀಚೆಗಿದ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ, ಅದು ನಮ್ಮ ಊರು ಇದು ನಿಮ್ಮ ಊರು ತಮ್ಮ ತಮ್ಮ ಊರು ಧೀರ, ಅದರೊಳಗೆ ನಾವು ನಮ್ಮೊಳಗೆ ತಾವು ಅದು ದೂರವಿಲ್ ಅದು ಇಲ್ಲವಣ್ಣ ದೂರ. ಅದ್ಭುತವಾದ ಹಾಡನ್ನು ಇವರು ಕೆಲವು ನುಡಿಗಳನ್ನು ಇದರೊಳಗಿಂದ ಶ್ರೀ ಅಶ್ವತ್ಥವರು ಹಾಡ್ಯಾರ, ಅದನ್ನು ಕೇಳಿ ಹೋಗ್ತಾವು ಅದಂಥದ್ದು. ಆಮೇಲೆ ಅಲ್ಲಿಗದಲ್ಲ, ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ, ಹರಿತದ ಭಾವ ಬೆರಿತದ ಜೀವ ಅದರೊಳಗೆ ಒಳಗೆ ಒಳಗೆ ಅಂಥೇಳಿ ಎಷ್ಟೊಂದು ಅದ್ಭುತವಾಗಿ ಆ ಹಾಡದ ಅಂತಂದ್ರೆ ನನಗೆ ಆಶ್ಚರ್ಯ ಅನ್ನಿಸ್ತದೆ. ಆಮೇಲೆ ಇವರು ಮಂಗಳಾ ತಾಯಿಯವರು ಬೇಂದ್ರೆ ಅವರಿಗೆ ಪರಿಚಿತರಾಗಿದ್ದರು. ಹೀಗಾಗಿ ಏನಾಗಿಬಿಡ್ತದೆ, ಅವರು ಅವ್ರ ಸಂಭಾಷಣೆ ನಡೆದಾಗ ಅವರೇ ನನಗೊಮ್ಮೆ ಹೇಳಿದಂತೆ ಮಹಾಪ್ರಸ್ಥಾನ ಸ್ವಲ್ಪ ಕಠಿಣವಾದ ಕಾವ್ಯ, ಒಂದು ಮಹಾಪ್ರಸ್ಥಾನ ಅಂಥೇಳಿ ಒಂದು ಕಾವ್ಯವನ್ನು ಬರೆದರು. ಅದು ಸ್ವಲ್ಪ ಅದೇ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಠಿಣವಾದದಂತ ಹೇಳಿ ಅದರ ಭಾವ ಸಂದರ್ಭ ಸೂಚಿ ಹೀಗಿದೆ. ಶ್ರೀ ಗುರುವಿನ ಸಮಾಧಿಯ ಸಂದರ್ಶನವನ್ನು ಮಾಡಿಕೊಂಡು ಆಶ್ರಮದಿಂದ ಮರಳುವಾಗ ಹೃದ್ರಂಗದಲ್ಲಿ ಅನುಪಮ ಪ್ರತಿಮೆಗಳ ಒಂದು ಜಾತ್ರೆಯೇ ನಡೆಯಿತು. ಅವುಗಳನ್ನು ಭಾವಗಮ್ಯ ಅವುಗಳನ್ನು ಭಾವಗಮ್ಯವಾಗಿ ಮಾಡಿಕೊಳ್ಳಲು ಕಲ್ಪನಾ ಸೂತ್ರದಿಂದ ಪವಣಿಸಿಯೋ ಹೆಣೆದುಕೊಂಡದ್ದಾಗಿದೆ. ಅದರ ಮಹಾಪ್ರಸ್ಥಾನದ ಜೀವದ ಜ್ಞಾನಾವತಾರದ ಉತ್ಥಾನ ಪ್ರಭಾವ ಇಲ್ಲಿ ಉದ್ಭವಿಸಿದೆ ಅಂತ ಬರೀತಾರೆ ಅವರು. ಬಹಳ ಅತ್ಯಂತ ಗಂಭೀರವಾದ ಕವನವನ್ನು ಇಲ್ಲಿ ಬೇಂದ್ರೆಯವರು ಬರೆದಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಈ ಓದಿನಿಂದ ಅವರು ಭಾವೋದ್ದೀಪನವಾದರೆ ಸಾಕು, ಅದೇ ಅದರ ಫಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅರವಿಂದರ ತತ್ವದ ಮಹತ್ತಾದರೂ ಯಮತಂತ್ರವನ್ನು ಸಂಯಮಿಸಿದ ಸಾವಿತ್ರಿಯ ಮಂತ್ರ ನಚಿಕೇತಾಗ್ನಿಯ ಶಕ್ತಿ ಇದೆ. ಇಂದಿನ ವಿಜ್ಞಾನ ಯಂತ್ರ ಅಶ್ವತ್ಥಾಮನ ನಾರಾಯಣಾಸ್ತ್ರದಂತೆ ವಿಧ್ವಂಸಕ ಕಾರ್ಯದಲ್ಲಿ ತೊಡಗಿರುವಾಗ ಸಮುದ್ರ ಮಂಥನ ಕಾಲದಲ್ಲಿ ಹಾಲಾಹಲ ಜನಿಸಿದಂತೆ ವಿಜ್ಞಾನದಿಂದ ವಿನಾಶದ ವಿಷ ಉಕ್ಕಿ ಬರುತ್ತಿರುವಾಗ ಶ್ರೀ ಅರವಿಂದರ ತತ್ವ ನವಶಕ್ತಿಯಾಗಿ, ನವ ಮಂತ್ರವಾಗಿ ನವಸೃಷ್ಟಿಯಲ್ಲಿ ತೊಡಗಿದೆ ಅಂತ ಬರೀತಾರೆ. ಆಮೇಲೆ ಶ್ರಾವಣದೊಳಗೆ ಒಂದು ಸರಿ ಒಂದು ಒಂದು ಆಟ ಒಂದು ಬರೀತಾರವರು, ಪಶುವಿನಿಂದ ಮಾನವನ ಉತ್ಪನ್ನವಾಯಿತು, ಎಲ್ಲರಿಗೂ ಗೊತ್ತಿದ್ದಿದ್ದು. ಇನ್ನು ಮಾನವನಿಂದ ದೇವಜಾತಿಯ ಉತ್ಪನ್ನವಾಗಬೇಕು, ಇದು ಅರವಿಂದರ ಒಂದು ಉದ್ದೇಶ, ಅವರ ತಪಸ್ಸಿನ ಉದ್ದೇಶ ಇದು. ಅರವಿಂದರ ತಪಸ್ಸಿನ ಉದ್ದೇಶವೇ ಇದು. ಏನು ಇನ್ನೊಮ್ಮೆ ಹೇಳ್ತೇನೆ, ಮಾನವನಿಂದ ದೇವಜಾತಿಯ ಉತ್ಥಾನವಾಗಬೇಕು. ಹೀಗೆ ಈ ವಿರಾಟ ಮೂರ್ತಿಯ ವಿಶ್ವಚೇತನ ಸಾಕಾರ ದರ್ಶನವನ್ನು ಮಾಡಿಕೊಟ್ಟಿದ್ದಾರೆ ಕವಿವರ್ಯ ಶ್ರೀ ಬೇಂದ್ರೆಯವರು. ಕವಿದರ್ಶನದಲ್ಲಿದೆ ಗುರುದರ್ಶನ, ಕವಿಯ ಏಕಾಗ್ರ ನಿಷ್ಠೆ, ಭಾವದ ಪರಿಪಕ್ವತೆ, ಛಂದದ ಪರಿಪೂರ್ಣತೆ ಶ್ರೀ ಅರವಿಂದ ದರ್ಶನಕ್ಕೆ ಪೂರಕವಾಗಿವೆ. ಕವಿಯ ಕಾವ್ಯ ಸಾರ್ಥಕವಾಗಿದೆ ಅಂತಾರೆ. ಇಷ್ಟು ಹೇಳಿ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.